Today I am going to economics problem. Calculate index from the following data by Laspeyres method. ಇದನ್ನ ನಾವು ಲ್ಯಾಸ್ಪಿಯರ್ ಮೆಥಡಲ್ಲಿ ಮಾಡಬೇಕಾಗಿದೆ. ನಿಮ್ಗೆಲ್ರಿಗೂ ಗೊತ್ತು, ಲ್ಯಾಸ್ಪಿಯರ್ ಈಕ್ವೇಷನ್ ಏನಂದರೆ Q01 is equals to sigma P1 Q0 divided by sigma P0 Q0 into 100. ನಾವು ಮೇಯ್ನಾಗಿ ಪ್ರಾಬ್ಲಮ್ನ ಗ್ಯಾಪ್ನ ಇಟ್ಕೊಳ್ಬೇಕು. ನಾವು ಪ್ರಾಬ್ಲಮ್ನ ಗ್ಯಾಪ್ನ ಇಟ್ಕೊಂಡು ಅಂದರೆ ನಿಮಗೆ ಆಲ್ ತುಂಬ ಪ್ರಾಬ್ಲಮ್ ಫುಲ್ ಈಸಿ ಆಗುತ್ತೆ. ನಾವು ಏನು ಮಾಡೋಣ ಅಂತ ನೋಡೋಣ. P1 Q0 ಇದನ್ನ ನಾವು ಇಲ್ಲಿ ಬರ್ಕೊಳ್ಳೋಣ. P1 Q0. Next ಏನಿದೆ? Q0 P0 Q0 P0 Q0. ನಾವೇನು ಮಾಡ್ತಾ ಹೋಗೋಣ ಅಂದರೆ P1 ಮತ್ತು Q0ನ ಮಲ್ಟಿಪ್ಲೈ ಮಾಡ್ತಾ ಹೋಗೋಣ. P1 Q0 multiply ಮಾಡಿದ್ರೆ P1 ಏನಿದೆ? 10. P1 10 ಇರೋದ್ರಿಂದ 10 into 5 50. Next ಏನಿದೆ? 12 into 6. 12 into 6 ಇರೋದ್ರಿಂದ 12 into 6 72. ಇಲ್ಲ ಇಲ್ಲ, ಏನಿದೆ? 12, P1 12 ಇದೆ, Q0 6 ಇದೆ. ಸಾರಿ ಸಾರಿ ಸಾರಿ, Q1 9 ಇದೆ, P1 6 ಇರೋದ್ರಿಂದ ಇಂಟು ಮಾಡ್ಕೊಳ್ಳಿ. Q1 ಏನಿದೆ? 9 ಇಂಟು 12. ನೆಕ್ಸ್ಟ್ ನೋಡೋದಾದರೆ P1 9 ಇದೆ, P0 6 ಇದೆ, ಅಂದರೆ 9 into 6 equals 54. Next ನೋಡೋದಾದರೆ Q1 12 ಇದೆ, Q0 4 ಇದೆ. 12 12 into 12 into 4 equals 48. 48. Next Q0 P0 Q0, ಅಂದರೆ P0 into Q0 ಮಾಡಬೇಕು ನಾವೀಗ. P0 ಎಷ್ಟಿದೆ ನೋಡೋಣ ಫಸ್ಟು. 8 ಇದೆ, Q0 5 ಇದೆ. 8 into 5 equals 40.
ಪುನಃ P0 ನೋಡಿದ್ವಿ. P0 ಏನಿದೆ? 7 ಇದೆ. Q0 ಏನಿದೆ? 6 ಇದೆ. 7 into 6 equals 42 ಬರುತ್ತೆ ಆನ್ಸರು. 42 ಬರುತ್ತೆ. P0 9, Q0 4. 9 into 4, 36 answer ಬರುತ್ತೆ, 36. ಈಗ ಅವೆಲ್ಲನೂ ಟೋಟಲ್ ಮಾಡೋಣ. P1 Q0 ಏನಿದೆ? 50 plus 54 plus 48 equals 152. 152. ಈಗ ಈ ಕಾಲಮ್ನ ಪ್ಲಸ್ ಮಾಡ್ತಾ ಹೋಗೋಣ. 40 plus 42 plus 36 equals 118 ಬಂತು. 118. ಈಗ ಈ ಫಾರ್ಮುಲಾಕ್ಕೆ ಇದನ್ನ ಅಪ್ಲೈ ಮಾಡ್ತಾ ಹೋಗೋದು ಅಷ್ಟೇ, ಏನಿಲ್ಲ. ಈಕ್ವಲ್ಸ್ ಟು ಇಲ್ಲೇನಿದೆ? Q1 Q0, sigma Q1 Q0 ಇದೆ. P1 Q0 ಏನಿದೆ? 152, 152. ಇದೇನಿದೆ ಈ ಕಾಲಮ್ದು? 118 ಇದೆ. Divide by 118 into 100. ಈಗ ನಾವು ಡಿವೈಡ್ ಮಾಡೋಣ. ಏನು? 152 divided by 118 equals answer ಎಷ್ಟು ಬರುತ್ತೆ ನಮಗೆ ಅಂದರೆ 1.5 ಬರುತ್ತೆ. 1.28 ಬರ್ಕೊಳ್ಳಿ ಸಾಕು, ಇಂಟು 100. ಈಗೇನು ಮಾಡಿ? 1.28 into 100 equals 128. 128. ನಮಗೆ ಆನ್ಸರ್ 128 ಬರುತ್ತೆ. P01 is equals to 128. ಇದು ನಮಗೆ ಲ್ಯಾಸ್ಪಿಯರ್ ಮೆಥಡು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಪ್ಯಾಸಿಯಲ್ ಮೆಥಡ್ ಎಕ್ಸ್ಪ್ಲೇನ್ ಮಾಡ್ತೀನಿ. Thank you and ಇದೇ ಥರ ಮೋರ್ ಪ್ರಾಬ್ಲಮ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.